ನಾವು ಹತ್ತು ಜನರಲ್ಲಿ ನಾವು ಅವರ ಅಭ್ಯರ್ಥಿಗಳು ಎರಡು ಜನ ತಗೊಂಡು ನಾವು ಎರಡು ಹೋಟೆಲ್ ಸೋತಿದ್ದೀವಿ. ಅದರಲ್ಲಿ ಪಕ್ಷೇತರ ಒಬ್ಬ ಅಭ್ಯರ್ಥಿ ನಮ್ಮ ಜೊತೆ ಇದ್ದು ರಾತ್ರಿ ರಾತ್ರಿ ಓಡೋಗಿದ್ರು, ಅದರಿಂದ ಸಮಸ್ಯೆ ಆಯ್ತು. ಆದ್ರೂ ಪರವಾಗಿಲ್ಲ, ಒಂದು ಸ್ಪರ್ಧೆ ಮಾಡ್ಬೇಕಾಗಿತ್ತು, ನಾವು ಮಾಡಿದ್ದೀವಿ, ಒಂದು ಹೋರಾಟ ಮಾಡಿದ್ದೀವಿ. ಬಿಜೆಪಿಯ ಎರಡು ಅಭ್ಯರ್ಥಿಗಳನ್ನ ತಗೊಬಂದು ಕೊಟ್ಟಿದ್ದಾರೆ, ಅವ್ರು ಓಟ್ ಹಾಕಿದ್ದಾರೆ, ಅಂದ್ರೆ ನಮ್ಮ ಪರವಾಗಿ ನಿಂತ್ಕೊಂಡ್ರು, ಅದಕ್ಕೆ ಬಹಳ ಖುಷಿ ಆಯ್ತು. ಏನೇ ಇರಲಿ, ಇವತ್ತು ನಗರಸಭೆ ಅವ್ರ ಅಧ್ಯಕ್ಷ ಪಾದ ತಗೊಂಡಿದ್ದಾರೆ. ನಾನು ಎಂ ಎಲ್ ಎ ಇದ್ದೇನೆ, ನಮ್ಮ ಸರ್ಕಾರ ಇದೆ, ನಮ್ಗೇನ್ ಸಮಸ್ಯೆ ಇಲ್ಲ. ಯಾರು ಅಧ್ಯಕ್ಷ ಇದ್ರು ಯಾವುದೇ ನಮಗೆ ಸಮಸ್ಯೆ ಇಲ್ಲ. ನಾನೊಬ್ಬ ಎಂ ಎಲ್ ಎ ಆಗಿ ಇಲ್ಲಿದ್ದೀನಿ, ಏನಾಗಬೇಕು ನಾವು ಮಾಡ್ತೇನೆ. ನಾವು ಚಾಲೆಂಜ್ ಮಾಡಕ್ ಮಾಡಿದ್ವಿ, ನೋಡಿದ್ವಿ, ಆದಷ್ಟು ಪ್ರಯತ್ನ ಪಟ್ಟಿವಿ. ಬಟ್ ನಮ್ಮಲ್ಲಿ ಮೆಜಾರಿಟಿ ಇರಲಿಲ್ಲ, ಅವ್ರದ್ದೇ ಜಾಸ್ತಿ ಜನ ಇದ್ರು. ಆದ್ರೂ ಒಂದು ಪ್ರಯತ್ನವನ್ನ ಹಾಕಿದ್ದೀವಿ, ಆದ್ರೆ ನಮ್ಗೆ ಆಗ್ಲಿಲ್ಲ. ಆದ್ರೂ ಪರವಾಗಿಲ್ಲ, ನಮ್ಮೆಲ್ಲ ಸದಸ್ಯರು ಖುಷಿ ಇದೆ. ನಾವು ಇಷ್ಟಾರು ಹೋರಾಟ ಮಾಡಿದ್ವಿ. ಮಧುಮಾಲತಿ ಅವರು ಅವರು ಅಧ್ಯಕ್ಷರಿಗಾಗಿ ಗಣಪತಿ ಮಂಡಳಿಗಳ ಉಪಾಧ್ಯಕ್ಷರಾಗಿ ಹಾಕಿದ್ರು. ಸ್ವಲ್ಪ ವ್ಯತ್ಯಾಸ ಆಗಿದೆ ಬಿಟ್ರೆ ಏನೂ ಇಲ್ಲ, ಅದ್ರಲ್ಲಿ ನಮ್ಗೇನು ಸಮಸ್ಯೆ ಇಲ್ಲ. ಯಾಕಂದ್ರೆ ತುಂಬಾ ಅವ್ರದ್ದು ಮೆಜಾರಿಟಿ ಇತ್ತು. ಆದ್ರೂ ಸಹ ನಾವೆಲ್ಲೂ ಟೂರ್ ಹೋಗ್ಲಿಲ್ಲ. ಅವರೆಲ್ಲರೂ ಟೂರ್ ಹೋಗಿ ಹೆದರ್ಕೊಂಡು ಎಲ್ಲೆಲ್ಲೋ ಮನೆ ಹೋಗಿ ಎಂ ಪಿ ಅವ್ರ ಮನೆಗೆ ಉಳಿದು ಬಂದಿದಾರಂತೆ. ಇದು ಆಯ್ತು. ಆಮೇಲೆ ಎಂ ಪಿ ಅವ್ರು ಏನೋ ಬರ್ಬೇಕಾದ್ರೆ ಪೊಲೀಸರಿಗೆ ಹೆದರ್ಸಿದ್ರಂತೆ, ಏಯ್ ಯಾವನ ನನ್ನ ಮುಟ್ತೀರಾ, ಹುಷಾರೇ, ಅಧಿಕಾರ ನಿಮ್ಗೆ ಹೀಗೆ ಇರುತ್ತಂತ ಹೇಳಿ ಹೇಳಿದ್ರಂತೆ. ಇಂಥ ಮಾತೆಲ್ಲ ಅವ್ರು ಹೇಳಬಾರ್ದು ಅಧಿಕಾರಿಗಳಿಗೆ, ಯಾಕಂದ್ರೆ ಇವ್ರ ಅಧಿಕಾರಿ ಏನೇನು ಮಾಡಿದಾರೆ ಎಲ್ಲ ನಮ್ಗೆ ಗೊತ್ತಿದೆ. ಆ ಥರ ಏನು ಇದಿಲ್ಲ. ನಾವು ಅಧಿಕಾರಿಗಳಿಗೆ ನಾವು ಹೆದರ್ಸಿಲ್ಲ, ಬದಿಸಿಲ್ಲ, ಏನಿಲ್ಲ. ಆದ್ರೆ ಈ ತರ ಹೇಳಿದ್ರಂತೆ ಎಂ ಪಿ ಅವರು, ಏಯ್ ತಡಿಯಕ್ಕೆ ಹೋದವನು ಯಾರು ಪೊಲೀಸಿಗೆ ಒಬ್ಬರಿಗೆ ಸಬ್ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಹುಷಾರ್ ಅಂತ ತಳ್ಳಿ ಒಳಗ್ ನುಗ್ಗಿ ಬಂದಿದ್ದಾರೆ, ಗೂಳಿ ತರ ನುಗ್ಗಿ ಬಂದಿದ್ದಾರೆ. ಆದ್ರೆ ಒಳಗ್ ಬರಂಗಿಲ್ಲ, ಅದು ನಡ್ಕೊಂಡು ಬರ್ಬೇಕಾಗಿತ್ತು, ಆ ತರ ಮಾಡಿದ್ದಾರೆ. ಆದ್ರೆ ಅಂದ್ರೆ ಹೆದರ್ಸಿದ್ದಾರೆ. ಅಂದ್ರೆ ಈ ಹೆದರಿಕೆ ಬೆದರಿಕೆ ಹೆದರೋ ಮಗ ಗೋಪಾಲಕೃಷ್ಣ ಬೇಳೂರು ಅಲ್ಲ, ಗೊತ್ತು ಅವ್ರಿಗೆ, ಗೊತ್ತಾಯ್ತಾ? ಅವೆಲ್ಲ ಅವ್ರ ಅಪ್ಪ ಮಕ್ಕಳೆಲ್ಲ ನೋಡೇ ಅವ್ರು ಸೋಲ್ಸಿದ್ವಿ ನಾವು ಇವತ್ತು ಇಡೀ ರಾಜ್ಯದಲ್ಲಿ. ಆ ತರ ಮಾಡಬಾರ್ದು. ಬಂದಂತ ನಮ್ಮ ಯಾರು ಇವ್ರು ಬಂದಿದ್ರು, ಆ ಮೂರ್ ಜನ, ಕುಸುಮಾ, ನಾದಿರಾ ಮತ್ತು ಉಷಾ, ಅವರಿಗೂ ಸಹ ಈ ಸಂದರ್ಭದಲ್ಲಿ ನಮ್ಮ ಪರವಾಗಿ ಬಂದು ಇದ್ದರು, ಅವ್ರ ಜೊತೆಗಿದ್ದವರು. ಇವತ್ತು ನಮ್ಮ ಜೊತೆಗೆ ಬಂದು ಓಟ್ ಹಾಕಿದ್ದಾರೆ, ಅವರಿಗೂ ಅಭಿನಂದನೆ. ನಮ್ಮ ಶಂಕರು ಅವರು ಸಹ ಬಂದಿದ್ದಾರೆ. ಹಾ, ಹಾಗಾಗಿ
ಸರ್, ಮುಂದಿನ ದಿನಗಳಲ್ಲಿ
ಹಾ ಇರ್ತಾರೆ ಬಿಡಿ, ಕುತ್ಕೊಳ್ಳಿ. ಅಧಿಕಾರ ನಮ್ದು ಇದೆಯಲ್ಲ, ನಮ್ ಸರ್ಕಾರ ಇದೆ, ನಂದು ಅಧಿಕಾರ ಇದೆ, ಇವರೆಲ್ಲರಿಗೂ ರಕ್ಷಣೆ ಇದೆ, ಏನ್ ಸಮಸ್ಯೆ ಇಲ್ಲ. ಆಯ್ತಾ? ನಾನ್ ಸೈನ್ ಮಾಡ್ಬೇಕಲ್ರಿ, ಏನೇ ಮಾಡ್ಬೇಕಾದ್ರೆ ನಾವು ಸಹಾಯ ಮಾಡ್ಬೇಕಾಗತ್ತೆ, ಅದರಿಂದ ಏನ್ ಸಮಸ್ಯೆ ಆಗೋದಿಲ್ಲ. ಅದರಿಂದ ಅಧಿಕಾರನ ಮೊಟಕುಗೊಳಿಸೋ ಪ್ರಶ್ನೆ ನಂದಿಲ್ಲ. ನಾನು ಜನರ ಪರವಾಗಿ ಕೆಲಸ ಮಾಡ್ಬೇಕು. ನಾವು ಅದೇ ಅವ್ರ ಅಧ್ಯಕ್ಷರು ಸಪೋರ್ಟ್ ಕೊಡ್ತಾರೋ ಬಿಡ್ತಾರೋ ನಂಗೆ ಸಂಬಂಧ ಇಲ್ಲ. ನಾವು ಮಾತ್ರ ಜನಪರವಾಗಿ ಕೆಲಸ ಮಾಡ್ತೀವಿ.